ನಮಸ್ಕಾರ ಸ್ನೇಹಿತರೆ, chikitsaka ವಾಹಿನಿಗೆ ಸ್ವಾಗತ. ಸ್ವಾತಂತ್ರ್ಯ ಹೋರಾಟಗಾರರು, ಚಿಂತಕರು, ವಿದ್ವಾಂಸರು, ಭೂದಾನ ಚಳುವಳಿಯ ಹರಿಕಾರರಾದ ಶ್ರೀ ವಿನೋಬಾ ಭಾವೆಯವರು kannada lipiಯನ್ನ ವಿಶ್ವಲಿಪಿಗಳ ರಾಣಿ ಅಂತ ಕರೆದರು. ಜಗತ್ತಿನ ಅತ್ಯಂತ ಪ್ರಾಚೀನ, ಶಾಸ್ತ್ರೀಯ ಹಾಗೂ ಜೀವಂತ ಭಾಷೆಗಳಲ್ಲಿ ಕನ್ನಡವೂ ಒಂದು. ಇದು ನಿರ್ವಿವಾದ. ಇದರ ಪ್ರಾಚೀನತೆಯನ್ನ ಸಾಬೀತುಪಡಿಸುವುದಕ್ಕೆ ಕನ್ನಡದ ಹಲವಾರು ವಿದ್ವಾಂಸರು, ಚಿಂತಕರು, ಸಾಹಿತಿಗಳು ತಮ್ಮ ಇಡೀ ಜೀವಿತವನ್ನೇ ಮುಡಿಪಾಗಿಟ್ಟಿದ್ದಾರೆ. ದೇಶದ ಹಾಗೂ ಅಂತಾರಾಷ್ಟ್ರೀಯ ವಿದ್ವಾಂಸರು ಕೂಡ ಇದಕ್ಕಾಗಿ ಶ್ರಮಿಸಿದ್ದಾರೆ. ಹಲವಾರು ಸಾಕ್ಷಿಗಳನ್ನ, ವಿಚಾರಗಳನ್ನ ಅವರು ಮಂಡಿಸಿದ್ದಾರೆ. ಇನ್ನೂ ಅದರ ಕುರಿತು ಚರ್ಚೆ, ಜಿಜ್ಞಾಸೆಗಳು ನಡೀತಲೇ ಇವೆ. ಒಬ್ಬ ಸಾಮಾನ್ಯ ಕನ್ನಡಿಗನಾಗಿ ಅವನ್ನೆಲ್ಲ ನಾವು ಅಧ್ಯಯನ ಮಾಡಿ ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾವು ಎಷ್ಟು ತಿಳ್ಕೊಳ್ಬೇಕು? ಸಾಧಕರು, ವಿದ್ವಾಂಸರು ಬರೆದಿರೋದನ್ನೆಲ್ಲ ನಾವು ಓದಕ್ಕಾಗಲ್ಲ. ಆದ್ರೆ ಅಲ್ಲಿ ಅದರೊಳಗಿನ ಕೆಲವು ಅಂಶಗಳನ್ನ ಒಬ್ಬ ಕನ್ನಡಿಗನಾಗಿ ತಿಳ್ಕೊಳ್ಬೇಕಾದ್ದು ಕರ್ತವ್ಯ. ಅಂತಹ ಕೆಲವು ಅಂಶಗಳನ್ನ ತಮ್ಮ ಮುಂದೆ ಇಡಬೇಕು ಅಂತ ಬಯಸಿ ಈ ಸಂಚಿಕೆಯನ್ನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ, ಈಜಿಪ್ಟ್ನ ಆಕ್ಸಿರಿಂಕಸ್ ಅನ್ನುವ ಒಂದು ಪ್ರದೇಶದಲ್ಲಿ ಒಂದು ಪ್ಯಾಪಿರಿ ದೊರಕುತ್ತದೆ. ಈ ಪ್ಯಾಪಿರಿ ಅನ್ನೋದು ನಮ್ಮಲ್ಲಿ ತಾಳೆಗರಿ ಇದ್ದ ಹಾಗೆ. ಈ ಪ್ಯಾಪಿರಿ ಅನ್ನೋದು ಒಂದು ಸಸ್ಯಜನ್ಯ ವಸ್ತು. ಅದರಲ್ಲಿ ಹಿಂದಿನ ಕಾಲದವರು ಬರಿತಾ ಇದ್ರು. ಇಲ್ಲಿ ಬರ್ನಾರ್ಡ್ ಹಾಗೂ ಹಂಟ್ ಅನ್ನುವವರಿಗೆ ಅಲ್ಲಿ ಶೋಧನಾ ಕಾರ್ಯ ನಡೆಯುವಾಗ ಒಂದು ಪ್ಯಾಪಿರಿ ಅಕಸ್ಮಾತ್ ಆಗಿ ಸಿಗುತ್ತೆ. ಅವರು ಆ ಪ್ಯಾಪಿರಿಯ ಅಧ್ಯಯನವನ್ನ ಮಾಡಿ ಕೆಲವು ಅಂಶಗಳನ್ನ ಉಲ್ಲೇಖಿಸ್ತಾರೆ. ಆ ನಂತರ ಜರ್ಮನ್ ಭಾಷಾಶಾಸ್ತ್ರಜ್ಞ ಹಾಗೂ ಇತಿಹಾಸ ತಜ್ಞ ಹುಲ್ಟ್ಸ್ ಅನ್ನುವವರು ಅದನ್ನ ಮತ್ತಷ್ಟು ಕೂಲಂಕಷವಾಗಿ ಅಧ್ಯಯನ ನಡೆಸ್ತಾರೆ. ಹುಲ್ಟ್ಸ್ ಅವರಿಗೆ ದ್ರಾವಿಡ ಭಾಷೆಯ ಕುರಿತು ಬಹಳಷ್ಟು ಜ್ಞಾನ ಇರುತ್ತೆ. ಆದ್ದರಿಂದ ಅವರು ಈ ಆಕ್ಸಿರಿಂಕಸ್ ಪ್ಯಾಪಿರೈಯನ್ನ ಅಧ್ಯಯನ ನಡೆಸುವಾಗ ಕೆಲವು ವಿಸ್ಮಯಕಾರಿ ವಿಚಾರಗಳು ತಿಳಿಯುತ್ತೆ. ಇದು ಗ್ರೀಕ್ ಪ್ರಹಸನ, ಚಾರಿಷನ್ ಮೈಮ್ ಅನ್ನುವ ಒಂದು ಪ್ರಹಸನ. ಈ ಪ್ರಹಸನದಲ್ಲಿ ಗ್ರೀಕ್ ಅಲ್ಲದ ಹಲವಾರು ಪದಗಳು ಅವರಿಗೆ ಕಾಣಿಸುತ್ತೆ. ಅವರು ಇನ್ನಷ್ಟು ಒಳಹೊಕ್ಕು ಅಧ್ಯಯನ ನಡೆಸಿದಾಗ ಅವರು ಒಂದು ನಿಷ್ಕರ್ಷೆಗೆ ಬರ್ತಾರೆ. ಇದು ಬೇರೆ ಭಾಷೆ ಪದಗಳು. ಬಹುತೇಕ ಈ ಪದಗಳು ಕ್ಯಾನರೀಸ್ ಅಂದ್ರೆ kannada ಭಾಷೆಯ ಪದಗಳು ಅನ್ನುವ ತೀರ್ಮಾನಕ್ಕೆ ಅವರು ಬರ್ತಾರೆ. ಅಚ್ಚರಿ ಹುಟ್ಟಿಸುವಂತ ಬೆಳವಣಿಗೆ ಇದು. ಎಲ್ಲಿಯ ಈಜಿಪ್ಟ್, ಎಲ್ಲಿಯ kannada ಪ್ರದೇಶ. ಆದ್ರೆ ಅವರು ಇದು ಕನ್ನಡದ್ದೇ ಪದಗಳು ಇರಬಹುದು ಅಂತ ಒಂದು ತೀರ್ಮಾನಕ್ಕೆ ಬರ್ತಾರೆ. ಅದರಲ್ಲಿ ಹಲವು ಪದಗಳಿರುತ್ತೆ. ಬೇರೆ, ಕೊಂಚ, ಮಧು, ಪಾತ್ರಕ್ಕೆ ಹಾಕಿ, ಓಡಿಸು, ಲಲ್ಲೆ, ಅಲೆಮಕ, ಪೊರಡೈ, ಮೀನೈ, ಹೀಗೆ ಹಲವಾರು ಪದಗಳು ಅಲ್ಲಿ ಅವರಿಗೆ ಕಾಣಿಸುತ್ತೆ. ಇದು ಕನ್ನಡದ್ದೇ ಪದಗಳು ಅನ್ನುವ ತೀರ್ಮಾನಕ್ಕೆ ಅವರು ಬಂದಿರ್ತಾರೆ. ಈ ಚಾರಿಷನ್ ಮೈಮ್ ಅನ್ನೋದು ಬಹಳ ಕುತೂಹಲಕಾರಿ ಪ್ರಹಸನ. ಚಾರಿಷನ್ ಎಂಬಾಕೆ ಈಗಿನ ಭಾರತ ದೇಶದ ಪಶ್ಚಿಮ ಕರಾವಳಿಯಲ್ಲಿ ಸಿಲುಕಿ ಹಾಕಿಕೊಂಡಿರ್ತಾಳೆ. ಆಕೆಯನ್ನ ಬಿಡಿಸುವುದಕ್ಕೆ ಆಕೆಯ ಸಹೋದರ ಹಾಗೂ ಗೆಳತಿ ಅಲ್ಲಿಂದ ಬರ್ತಾರೆ ಇಲ್ಲಿಗೆ. ಇದು ಈ ಪ್ರಹಸನದ ಒಂದು ವಿವರ. ಹುಲ್ಸ್ ಅವರು ಇದನ್ನ ಅವರ ಈ ಸಂಶೋಧನೆಯನ್ನ Royal Asiatic Society Great Britain ಮತ್ತು ಐರ್ಲೆಂಡ್ ಅಲ್ಲಿ ಇರುವಂತದ್ದು ಇವರು ಪ್ರಕಟಿಸ್ತಾರೆ 1904ರಲ್ಲಿ. ಇದನ್ನ ಪ್ರಕಟಿಸಿದ ಬಳಿಕ ಬಹಳಷ್ಟು ಜನ ಇದನ್ನ ವಿರೋಧಿಸ್ತಾರೆ, ಇದು ಕನ್ನಡದ ಪದಗಳಲ್ಲ, ಬೇರೆ ಭಾಷೆಯ ಪದಗಳಿರಬಹುದು ಅಂತ. ಜಿಜ್ಞಾಸೆಗಳು ನಡೆಯುತ್ತೆ. ಆನಂತರ ಮಂಗಳೂರು ಮೂಲದ ಕನ್ನಡದ ಮತ್ತೊಬ್ಬ ಹೆಮ್ಮೆಯ ಭಾಷಾಶಾಸ್ತ್ರಜ್ಞ, ಇತಿಹಾಸಕಾರ ಬಿ.ಎ. ಸಾಲ್ತೊರೆ ಅವರು ಕೂಡ ಅಧ್ಯಯನ ನಡೆಸಿ, ಇಲ್ಲ ಇದು ಕನ್ನಡದ್ದೇ ಪದಗಳು ಅಂತ ದೃಢೀಕರಿಸ್ತಾರೆ. ಅಂದ್ರೆ ಈ ಆಕ್ಸಿರಿಂಕಸ್ ಪ್ಯಾಪಿರೈ ಕಾಲಮಾನ ಕ್ರಿಸ್ತ ಪೂರ್ವದ್, ಅಂದ್ರೆ ಹತ್ತತ್ರ ಒಂದು ಅಥವಾ ಅದಕ್ಕೂ 1ನೇ ಶತಮಾನ ಅಥವಾ ಅದಕ್ಕೂ ಹಿಂದಿನ ಕಾಲದ್ದು. ಅಂದ್ರೆ kannada ಭಾಷೆಯ ಪ್ರಾಚೀನತೆ ಎಲ್ಲಿಗೆ ಹೋಗುತ್ತೆ ಅಂತ ನೀವು ಊಹಿಸಬಹುದು. ಇದು ಬಹಳ ಪ್ರಮುಖವಾದಂತಹ ಒಂದು ಸಂಶೋಧನೆ. ಇದಾದ ನಂತರ ಗ್ರೀಕ್ ಭೂಗೋಳಶಾಸ್ತ್ರಜ್ಞ ಟಾಲೆಮಿ ಇವರು ಕ್ರಿಸ್ತ ಶಕ 115ರಲ್ಲಿ ಒಂದು ಗ್ರಂಥವನ್ನ ರಚಿಸ್ತಾರೆ, ಪ್ರಾಚೀನ ಭಾರತದ ಭೂಗೋಳ ಅಂತ ಗ್ರಂಥ, ಗ್ರೀಕ್ ಭಾಷೆಯಲ್ಲಿರುವ ಗ್ರಂಥ. ಅದರಲ್ಲಿ ಕೆಲವು ಸ್ಥಳನಾಮಗಳು ಬರುತ್ತೆ. ಆ ಸ್ಥಳನಾಮಗಳಲ್ಲಿ ಅಚ್ಚ ಕನ್ನಡದ ಶಬ್ದಗಳು ದೊರೆಯುತ್ತದೆ.
ಇದನ್ನು ರಾಷ್ಟ್ರಕವಿ ಗೋವಿಂದ ಪೈರವರು ಮತ್ತಷ್ಟು ಸಂಶೋಧನೆ ಮಾಡಿ ನಿರ್ಣಯಿಸ್ತಾರೆ, ಇದು ಕನ್ನಡದ್ದೇ ಪದಗಳು ಅಂತ. ನೋಡಿ, ಆ ಟಾಲಮಿಯ ಪುಸ್ತಕದಲ್ಲಿ ನಾಗರೂರಿಸ್ ಅಂತ ಒಂದು ಪದ ಬರುತ್ತೆ. ಈ ನಾಗರೂರಿಸ್ ಅಂದ್ರೆ ಊರು ಅನ್ನೋದು ಕನ್ನಡದ ಪದ. ಕಲ್ಲಿಗೇರಿಸ್ ಅನ್ನುವ ಪದ ಬರುತ್ತೆ, ಅದು ಈಗಿನ ಧಾರವಾಡ ಜಿಲ್ಲೆಯಲ್ಲಿರುವ ಕಲ್ಕೇರಿ ಅನ್ನುವ ತೀರ್ಮಾನಕ್ಕೆ ಬರ್ತಾರೆ. ಮೂಡುಗುಲ್ಲ ಅನ್ನೋ ಒಂದು ಪದ ಬರುತ್ತೆ, ಅದು ಈಗಿನ ರಾಯಚೂರು ಜಿಲ್ಲೆಯಲ್ಲಿರುವ ಮುದ್ಗಲ ಅನ್ನುವ ಪ್ರದೇಶ. ಈ ಮುದ್ಗಲ ಅನ್ನೋದು ಅರ್ಥ ಏನು ಅಂದ್ರೆ ಹಳೆಯ ಕಲ್ಲು. ಇದು ಕೂಡ ಬಹಳ ಕುತೂಹಲ ಹುಟ್ಟಿಸುವ ಒಂದು ಸಂಶೋಧನೆ. ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಶಾಸನದಲ್ಲಿ ಇದು ಅಶೋಕ ಚಕ್ರವರ್ತಿಯ ಕುರಿತಾದ ಶಾಸನ. ಇದರ ಕಾಲ ಕ್ರಿಸ್ತಶಕ 252. ಈ ಶಾಸನದಲ್ಲಿ ಇಸಿಲ ಎನ್ನುವ ಒಂದು ಪದ ಕಾಣಸಿಗುತ್ತದೆ. ಇದು ಕನ್ನಡದ ಪದ. ಇಸಿಲ ಅಂದ್ರೆ ಕೋಟೆ. ಇದನ್ನು ರೈಸ್ ಎಂಬುವವರು 1902ರಲ್ಲಿ ಎಪಿಗ್ರಾಫಿಯಾ ಕರ್ನಾಟಕದಲ್ಲಿ ಪ್ರಕಟಿಸಿದ್ದಾರೆ. ಹಾಲನ ಪ್ರಾಕೃತ ಗ್ರಂಥ ಗಾಥಾ ಸಪ್ತಶತಿ, ಇದರ ಕಾಲಮಾನ 1 ಅಥವಾ 2ನೇ ಶತಮಾನ. ಇದರಲ್ಲಿ ತುಪ್ಪ, ಹೊಟ್ಟೆ ಮುಂತಾದ ಕನ್ನಡ ಶಬ್ದಗಳಿವೆ. ಜೈನ ವಿದ್ವಾಂಸ ಹರಿಲಾಲ್ ಜೈನ್ ಇವರ ಪ್ರಕಾರ 3 ಅಥವಾ 4ನೇ ಶತಮಾನದ ಜೈನ ಶಾಸ್ತ್ರೀಯ ಗ್ರಂಥ ಚಕ್ಕಂಡಾಗಮ. ಈ ಗ್ರಂಥಕ್ಕೆ ಶ್ಯಾಮಕುಂದನ ಪದ್ಧತಿ ಹಾಗೂ ತುಂಬುಲೂರಾಚಾರ್ಯರ ಚೂಡಾಮಣಿ ಭಾಷ್ಯಗಳು ಇವೆ. ಈ ಭಾಷ್ಯಗಳು ಕರ್ನಾಟ ಅಥವಾ kannada lipiಯಲ್ಲಿವೆ. ಇದನ್ನ ಹರಿಲಾಲ್ ಜೈನ್ ಅವರು ಖಡಾಖಂಡಿತವಾಗಿ ದಾಖಲಿಸಿದ್ದಾರೆ. ನೋಡಿ, ಇಷ್ಟೆಲ್ಲ ಅಂಶಗಳು ಕನ್ನಡ ಭಾಷೆಯ ಪ್ರಾಚೀನತೆಯನ್ನ, ಅದರ ಹರಹನ್ನ ಸಾರುತ್ತವೆ. ಆ ನಂತರ ನಿಶ್ಚಿತವಾಗಿ ಲಭ್ಯ ಪೂರ್ಣ ಪ್ರಮಾಣದ ಕನ್ನಡ ಸಾಹಿತ್ಯಕ ಕೃತಿ ಕವಿರಾಜ ಮಾರ್ಗ. ಈ ಕೃತಿ ಇದರ ಕಾಲ 850. ನೃಪತುಂಗ ಚಕ್ರವರ್ತಿ ಆಸ್ಥಾನದಲ್ಲಿದ್ದ ಶ್ರೀ ವಿಜಯ ಈ ಕೃತಿಕರ್ತ. ನೋಡಿ, ಕವಿರಾಜ ಮಾರ್ಗ ಅನ್ನೋದು ಒಂದು ಅಲಂಕಾರ ಶಾಸ್ತ್ರ.
ಈ ಶಾಸ್ತ್ರದಲ್ಲಿರುವ ಪರಿಕಲ್ಪನೆ, ಇದರ ವಿನ್ಯಾಸ, ರಚನೆ ಇವನ್ನೆಲ್ಲ ನೋಡಿ ಕೆಲವು ಭಾಷಾಶಾಸ್ತ್ರಜ್ಞರ ಅನಿಸಿಕೆ ಏನು ಅಂದ್ರೆ, ಇಂತಹ ಒಂದು ಕೃತಿಯನ್ನ ಬರೆಯುವ ಮುನ್ನ ಕವಿಗೆ ಇದಕ್ಕೂ ಮುಂಚಿನ ಹಲವಾರು ಕೃತಿಗಳ ಪರಿಚಯ ಇದ್ದಿರಬೇಕು, ಅದು ಕವಿಗೆ ಸ್ಫೂರ್ತಿ ನೀಡಿರಬೇಕು. ಅಂದ್ರೆ ಇದೇ ರೀತಿಯ ಒಂದು ಕೆಲವು ಕೃತಿಗಳು ಕನ್ನಡದಲ್ಲಿ ಇದ್ದಿರಬೇಕು ಅನ್ನುವ ಒಂದು ತರ್ಕವನ್ನ ಕೊಡ್ತಾರೆ. ಈ ತರ್ಕವನ್ನ ಒಪ್ಪಲೇಬೇಕಾಗತ್ತೆ. ಹೀಗೆ ಹತ್ತು ಹಲವಾರು ಸಾಕ್ಷಿಗಳು ಕನ್ನಡದ ಪ್ರಾಚೀನತೆಗೆ ಇವತ್ತು ಕೂಡ ಸಾಕ್ಷಿ ನೀಡ್ತವೆ. ಈ ವರದಿಗಳು ಈ ಪುಸ್ತಕದಲ್ಲಿ ದೊರಕುತ್ತೆ. ಇದು ಕರ್ನಾಟಕ ಸರ್ಕಾರವೇ ಪ್ರಕಟಿಸಿರುವಂತಹ ಪುಸ್ತಕ, ಕನ್ನಡ ಪುಸ್ತಕ ಪ್ರಾಧಿಕಾರ ಪ್ರಕಟಿಸಿದೆ. ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಸಿಗಬೇಕು ಅನ್ನುವ ಒಂದು ಕಾಲಘಟ್ಟದಲ್ಲಿ ಕರ್ನಾಟಕ ಸರ್ಕಾರ ಹಲವಾರು ವಿದ್ವಾಂಸರನ್ನ ಕರೆಸಿ ಇದಕ್ಕೆ ಪೂರಕವಾದ ಸಾಕ್ಷಿಯನ್ನ, ನಿದರ್ಶನಗಳನ್ನ ಕೊಡಿ ಅಂತ ಕೇಳ್ಕೊಳ್ಳುತ್ತೆ. ಆಗ ಕರ್ನಾಟಕದ ಹಲವಾರು ಭಾಷಾಶಾಸ್ತ್ರಜ್ಞರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ನೀಡ್ತಾರೆ. ಇವನ್ನೆಲ್ಲ ಕ್ರೋಢೀಕರಿಸಿ ಒಂದು ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಡಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಶ್ರೀ ಚಿದಾನಂದ ಮೂರ್ತಿಗಳು, ಕನ್ನಡದ ಖ್ಯಾತ ಹೋರಾಟಗಾರರು, ಇತಿಹಾಸಕಾರರು, ಭಾಷಾಶಾಸ್ತ್ರಜ್ಞರು ಇವರು ಹಾಗೂ ಶ್ರೀ ಎಲ್ ಎಸ್ ಶೇಷಗಿರಿ ರಾಯರು, ಕನ್ನಡದ ಖ್ಯಾತ ಸಾಹಿತಿಗಳು, ಭಾಷಾಶಾಸ್ತ್ರಜ್ಞರು, ಈ ಒಂದು ದ್ವಿಸದಸ್ಯ ಒಂದು ತಂಡವನ್ನ ರಚಿಸುತ್ತೆ. ಇವರಿಗೆ ಸಹಾಯ ಮಾಡಲು ಶ್ರೀ ರಾಜಪುರೋಹಿತ್ ಹಾಗೂ ತಾರಾನಾಥ್ ಅವರು ಕೂಡ ಇರ್ತಾರೆ. ಇವರು ಈ ಸಮಗ್ರ ಮಾಹಿತಿಗಳನ್ನ ನೋಡಿ ಅಧ್ಯಯನ ಮಾಡಿ ಒಂದು ವರದಿಯನ್ನ ನೀಡ್ತಾರೆ. ಅದೇ ಈ ವರದಿ. ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ದೊರಕುವುದಕ್ಕೆ ಈ ವರದಿಯು ಕೆಲಸ ಮಾಡಿದೆ. ಇದು ಬಹಳ ಕಡಿಮೆ ದರದಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರವೇ ಪ್ರಕಟಿಸಿದೆ. ಆಸಕ್ತರು ಕೊಂಡುಕೊಂಡು ಓದಬಹುದು. ಇನ್ನೊಂದು ಪುಸ್ತಕ ನೋಡಿ, ಇದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಪ್ರಕಟಿಸಿದೆ, ಕನ್ನಡ ಕನ್ನಡಿಗ ಕರ್ನಾಟಕ. ಕನ್ನಡ ನಾಡು ನುಡಿ ಪರ ಇರುವ ಹಲವಾರು ವರದಿಗಳ ಸಮಗ್ರ ಚಿತ್ರಣ ಈ ಪುಸ್ತಕದಲ್ಲಿದೆ. ಗೋಕಾಕ್ ವರದಿ, ಮಹಿಷಿ ವರದಿ, ನಂಜುಂಡಪ್ಪ ವರದಿ, ಮಹಾಜನ ವರದಿ, ಕಾವೇರಿ ಅಂತಿಮ ತೀರ್ಪು, ಬಚಾವತ್ ವರದಿ, ಹೀಗೆ ಈ ಎಲ್ಲಾ ವರದಿಗಳು ಈ ಪುಸ್ತಕದಲ್ಲಿ ನೀವು ಕಾಣಬಹುದು. ಇದನ್ನ ಓದ್ತಾ ಇದ್ರೆ ನಿಜವಾಗಿಯೂ ಕನ್ನಡದ ಬಗ್ಗೆ ಅತೀವವಾದ ಹೆಮ್ಮೆ ಉಂಟಾಗತ್ತೆ, ಜೊತೆಗೆ ಕನ್ನಡ ಭಾಷಾಭಿಮಾನ ಗಟ್ಟಿಯಾಗತ್ತೆ.
ತಾಯ್ನುಡಿ ಅನ್ನುವುದು ಕೇವಲ ಒಂದು ಪದಗಳ ಸಮೂಹ ಅಲ್ಲ, ಅದು ಒಂದು ಶ್ರೀಮಂತ ಸಂಸ್ಕೃತಿಯ ಒಂದು ಕಣಜ. ಪ್ರತಿಯೊಬ್ಬರಿಗೂ ಅವರವರ ತಾಯ್ನುಡಿ ಬಹಳ ಮುಖ್ಯ. ತಾಯ್ನುಡಿ ಅನ್ನುವುದು ಒಬ್ಬ ವ್ಯಕ್ತಿಯ ಜೈವಿಕ ರಚನೆಯಲ್ಲೇ ಅಡಗಿ ಹೋಗಿರುತ್ತೆ. ಅದಕ್ಕೆ ಕೊಡಬೇಕಾದ ಗೌರವ ಮರ್ಯಾದೆಯನ್ನ ಕೊಡಲೇಬೇಕು, ಹೆಮ್ಮೆ ಪಡಲೇಬೇಕು. ಕನ್ನಡಾಭಿಮಾನವನ್ನ ಗಟ್ಟಿಗೊಳಿಸ್ತಾ ಪ್ರಪಂಚದ ಬೇರೆ ಬೇರೆ ಭಾಷೆಗಳಲ್ಲಿರುವ ಜ್ಞಾನವನ್ನ ತೆರೆದ ಮನಸ್ಸಿನಿಂದ ಸ್ವೀಕರಿಸೋಣ. ಕನ್ನಡದ ಧೀಮಂತ ಕವಿ, ನಾಟಕಕಾರ, ಕೀರ್ತನಕಾರ, ಕನ್ನಡದ ದಾಸಯ್ಯ ಶ್ರೀ ಸಕ್ಕರಿ ಬಾಳಾಚಾರ್ಯರು, ಅಂದರೆ ಶಾಂತ ಕವಿಗಳು ರಚಿಸಿದ ಕಾವ್ಯದ ಕೆಲ ಸಾಲುಗಳ ಮೂಲಕ ಈ ಸಂಚಿಕೆಯನ್ನ ಮುಗಿಸ್ತೇನೆ. ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ಕದಂಬಾದಿ ಸಂಯೋಜಿತ ಚರಣೆ, ಗಂಗಾರಾಧಿತ ಪದನಖ ಸರಣೆ, ಚಲುಕ್ಯರುತ್ತಮ ಕಾಂಚೀ ಕಿರಣೆ, ರಾಷ್ಟ್ರಕೂಟಮಣಿ ಕಂಠಾಭರಣೆ, ಚಾಲುಕ್ಯಾಂಶಿಕ ಶೋಭಾವರಣೆ. ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ನಮಸ್ಕಾರ.